ಒಬ್ಬ ಮನುಷ್ಯನ್ ಸಾವು ಬಯಸ್ತಾನೆ ಅಂದ್ರೆ ಇವನ್ ಕಚಡ ನನ್ನ ಮಗ. ಗಂಡು ಗಲಿನ ಇಲ್ಲ ಗಂಡು ಗಲಿನ ಗೊತ್ತಿಲ್ಲ, ಬಟ್ ಮಾತಾಡ್ಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತಾ ಇದೀನಿ, ಯಾರ ಹೇಳ್ತಾ ಇದೀನಿ ಅನ್ನೋ ನಿಗಾ ಇರಬೇಕು. ಮನು ಹೇಳೋದು ಒಂದೇ ಮಾತು, ಬಾಸ್ ಟೈಮ್ ಕೆಟ್ಟದಾಗಿರ್ಬೋದು, ಆದ್ರೆ ಬಾಸ್ ಅಭಿಮಾನಿ ಟೈಮ್ ಇದೆಯಲ್ಲ ಸಖತ್ತಾಗಿದೆ, ನೋಡ್ಕೊಂಡು ಮಾತಾಡು. ಅವ್ರ ಟೈಮ್ ಕೆಟ್ಟದಾಗಿದೆ ಅಂತ ಮಾತಾಡ ಬಂದ್ರೆ ಅಭಿಮಾನಿ ಟೈಮ್ ಚೆನ್ನಾಗಿದೆ, ಹುಷಾರಾಗಿರು. ಅಲ್ಲ ಕಣಮನು, ನಮ್ಮ ಬಾಸ್ ವಿರುದ್ಧವಾಗಿ ಇಡೀ ಪ್ರಪಂಚನೇ ಎದುರಾಕೋ ರೇಂಜ್ ಬಂತು. ಎಂತೆಂಥವ್ರು ಮಾತಾಡಿ ಇವತ್ತು ಮೂಲೆ ಸೇರ್ಕೊಂಡು ಕರ್ಮ ರಿಟರ್ನ್ ಅಂತ ಅನುಭವಿಸ್ತಾರೆ. ಇನ್ನ ನೀನ್ ಯಾವ ಯಾವ ಲೆಕ್ಕನ ಸರ್? ಅವ್ರು ಮಾತಾಡ್ದವ್ರು ಅವ್ರ ಹೆಸರೇನೆಂದ್ರೆ ಇನ್ನೊಂದ್ಸರಿ ಹೇಳಿ, ಮಡೆನೂರ ಮಂಡೇನೂರ?
ಮಡೆನೂರು ಮಡೆನೂರು
ಮಡೆನೂರು. ಮತ್ತು ನಮ್ಮ ಬಾಸ್ ಬಗ್ಗೆ ಆಗಿರ್ಬೋದು, ಶಿವಣ್ಣವರಾಗಿರ್ಬೋದು, ಮತ್ತು ಧ್ರುವ ಅವ್ರ ಬಗ್ಗೆ ಆಗಿರ್ಬೋದು ಮಾತಾಡಿದನಲ್ಲ, ತುಂಬ ದೊಡ್ಡ.
ಈಗ ನಿಮಗೆ ಗೊತ್ತಿರೋ ಹಾಗೆ ಮಡೆನೂರು ಮನುನವರು ಒಬ್ಬರು ಸಿನಿಮಾ ಮಾಡಿ ನಟರು, ಈಗ ಹೊಸದಾಗಿ ಸಿನಿಮಾ ಮಾಡಿದ್ರು. ಬಟ್ ಅವರು ಹೆಸರಾಂತ ನಟರ ಮೇಲೆ, ಅಂದರೆ ಶಿವಣ್ಣ ಆಗ್ಬೋದು, dboss ಆಗಿರ್ಬೋದು, ಧ್ರುವ ಅವರಾಗಿರ್ಬೋದು, ಅವ್ರ ವಿರುದ್ಧ ಕೆಟ್ಟದಾಗಿ ಮಾತಾಡಿರೋಂಥ ವಿಡಿಯೋ ಆಡಿಯೋ ವೈರಲ್ ಆಗಿದೆ. ಸೊ ಆಡಿಯೋ ನೀವು ಕೇಳಿದ್ರೆ ಅಂತ ಅನ್ಕೋತೀನಿ, ಏನು ಅನ್ಸುತ್ತೆ
ಸರ್? ಅವ್ರು ಮಾತಾಡ್ದವ್ರು ಅವ್ರ ಹೆಸರೇನೆಂದ್ರೆ ಇನ್ನೊಂದ್ಸರಿ ಹೇಳಿ, ಮಡೆನೂರ ಮಂಡೇನೂರ?
ಮಡೆನೂರು ಮಡೆನೂರು
ಮಡೆನೂರು. ಸರ್ ಇವಾಗ ಅವ್ನು ಯಾರು ಅಂತಲೇ ದೇವಣ ನಮಗೆ ಗೊತ್ತಿಲ್ಲ ಸರ್. ಇವತ್ತು ನಮ್ಮ ಬಾಸ್ ಬಗ್ಗೆ ಆಗಿರ್ಬೋದು, ಶಿವಣ್ಣವರಾಗಿರ್ಬೋದು, ಮತ್ತು ಧ್ರುವ ಅವ್ರ ಬಗ್ಗೆ ಆಗಿರ್ಬೋದು ಮಾತಾಡಿದನಲ್ಲ, ತುಂಬ ದೊಡ್ಡ ತಪ್ಪು ಸರ್. ನಿಜವಾಗ್ಲೂ ಹೇಳ್ತೀನಿ, ಶಿವರಾಜ್ ಕುಮಾರ್ ಅವರು ಸರ್, ಅವ್ರ ವಯಸ್ಸು ಇವತ್ತು ಇಲ್ಲಿ ಗಂಟೆ ಜರ್ನಿ ಮಾಡಿದ್ದಾರೆ ಅಂದರೆ ತಮಾಷೆ ಅಲ್ಲ. ಅವ್ರ ಸರ್ವೀಸಲ್ಲಿ ಅವ್ರಿಗಾಗಿರೋ ಅನುಭವದಲ್ಲಿ ಇವನು ವಯಸ್ಸಾಗಿಲ್ಲ ಸರ್. ಏನು ಸರ್? ಇನ್ನು ಧ್ರುವ ಅವರು ಸರ್, ಅವ್ರದಂಥ ಶ್ರಮದಲ್ಲಿ ಪಟ್ಟು ಇವತ್ತು ಈ ರೇಂಜಿಗೆ ಬಂದಿದ್ದಾರೆ ಅಂದರೆ ಅವ್ರನ್ನ ಮಾತಾಡೋ ಯೋಗ್ಯತೆಯೂ ಇಲ್ಲ ಅವನಿಗೆ. ಇನ್ನು dboss ಅಂತ ಬಂದರೆ ಮಾತಾಡೋಂಗಿಲ್ಲ ಸರ್, ಅದು ಇಡೀ ಕರ್ನಾಟಕಕ್ಕೆ ಗೊತ್ತು. dboss ಗೊತ್ತು ಅಂದರೆ ಇಡೀ ಇಂಡಿಯಾಗೆ ಗೊತ್ತು. ಅಂಥದ್ರಲ್ಲಿ ಇವ್ರ ಬಗ್ಗೆ ಮಾತಾಡ್ತಾನಂದರೆ ಸರ್, ಒಬ್ಬ ಮನುಷ್ಯನ ಸಾವು ಬಯಸ್ತಾನೆ ಅಂದರೆ ಇವನೆಂಥ ಕಚಡ ನನ್ನ ಮಗ ಅಲ್ವಾ ಸರ್? ಆದರೆ ಒಳ್ಳೇದು ಮಾಡು, ಇಲ್ಲ ತಿಕಾಂಶ ಸುಮ್ಮನಿರು ಅಂತ ಹೇಳ್ತಾರೆ ದೊಡ್ಡವ್ರು ಹೇಳಿರೋ ಗಾದೆ. ಅಂಥದ್ರಲ್ಲಿ ಒಬ್ರಿಗೆ ಸಾವು ಬಯಸ್ತಾನಂದರೆ ಸರ್, ಇವನು ಇನ್ನೂ ಏನೂ ಇಲ್ಲ ಸರ್, ಇನ್ನೂ ಕುನ್ನಿಮರಿ ಸರ್, ಇನ್ನು ಈಗಷ್ಟೇ ಕಾಲಿಡ್ತಾವನು. ಅಂಥದ್ರಲ್ಲಿ ಇವತ್ತು ಧ್ರುವ ಅವರಿಂದ ಎಷ್ಟು ಹೆಲ್ಪ್ ತೊಗೊಂಡಿರ್ತಾನೆ ಸರ್, ಅಣ್ಣ ನನಗೆ ಹೆಲ್ಪ್ ಮಾಡಿ, ಅಣ್ಣ ನಂಗೆ ಪ್ರಮೋಷನ್ ಮಾಡಿ ಅಂತ ಅವರಿಂದನೇ ಇವನು ಭಿಕ್ಷೆ ಬಿಡಿರ್ತಾನೆ. ಅವ್ರ ಹತ್ರ ಅವ್ರ ತಟ್ಟೆಯಲ್ಲಿ ಅನ್ನ ತಿಂದು ಅವ್ರಿಗೆ ಉಚ್ಚೆ ತಟ್ಟೆ ಉಚ್ಚೆ ಕೆಲಸ ಮಾಡ್ತಾನೆ ಅಂದರೆ ಇವನಿನ್ ಎಂಥ ನನ್ನ ಮಗ ಸರ್. ಇನ್ನು ಶಿವಣ್ಣವರು ಸರ್, ಇವತ್ತು ಅವ್ರಿಗಿರೋ ಫ್ಯಾನ್ಸು ಯಾರಾದರೂ ಒಬ್ಬರು ಇವತ್ತು ಇವ್ನು ಮಾತಾಡಿರೋದು ರೆಕಾರ್ಡು ನಿಜ ಅನ್ನೋದಾದರೆ ಸರ್, ಒಬ್ಬೊಬ್ಬರು ಫ್ಯಾನ್ಸ್ಗಳು ಹಿಡ್ಕೊಂಡ್ರೆ ಇವನು ಇರ್ತಾನ ಸರ್? ಇವನು ಮಾತಾಡ್ಬೇಕಾದ್ರೆ ಯೋಚನೆ ಮಾಡೋಕೆ ಸರ್, ಅಷ್ಟು ಈಸಿಯಾಗಿ ಮಾತಾಡಬಾರ್ದು ಯಾರ ಬಗ್ಗೆನೂ. ಇನ್ನು ನಮ್ಮ ಬಾಸ್ ಬಗ್ಗೆ ಸರ್, ಬಾಸ್ದು ಟೈಮ್ ಕೆಟ್ಟದಾಗಿರ್ಬೋದು, ಮತ್ತೆ ಗುಡ್ ಟೈಮ್ ಬಂದಿದೆ, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಅಲ್ಲ, ಅವ್ರ ಹತ್ರಕ್ಕೂ ಬರೋ ಇದೇ ಇಲ್ಲ ಅವನಿಗೆ, ಆ ಸೀನೇ ಇಟ್ಕೊಳ್ಳೋಂಗಿಲ್ಲ.
ಎಷ್ಟೇ ಆದರೂ ನಾವು ಡಿ ಬಾಸ್ ಫ್ಯಾನ್ಸು ಸರ್. ಯಾವುದೇ ಕಾರಣಕ್ಕೂ ಹೇಳ್ತೀವಿ, ನಾವು ಒಬ್ಬರು ಸವಾಸಕ್ಕೆ ನಾವು ಹೋಗಲ್ಲ. ನಮ್ಮ ಬಾಸ್ ಬಗ್ಗೆ ಆಗಲಿ ನಮ್ಮ ಫ್ಯಾನ್ಸ್ಗಳ ಬಗ್ಗೆ ಆಗಲಿ ಮಾತಾಡಿದ್ರೆ ನಾವು ಸುಮ್ಮನಿರೋ ಮಕ್ಕಳಲ್ಲ ಸರ್. ಮನು ಅನ್ನೋ ಅವನ ಹೆಸರು ಮಡೆನೂರಲ್ಲ ಸರ್. ಸರ್ ಮಡೆನೂರು ಮನು ಮಾತಾಡಿರೋದು ನಿಜ ಅನ್ನೋದಾದರೆ ಸತ್ಯವಾಗ್ಲೂ ಬಿಡೋ ಮಾತಿಲ್ಲ ಸರ್. ಯಾಕಂದರೆ ಅವನು ಮಾತಾಡಿದ್ದಾನೆ ಇಲ್ಲ ಅನ್ನೋದು ಕ್ಲಾರಿಟಿ ಈಚೆಗೆ ಬಂದಮೇಲೆ ಅವ್ನು ಕೊಡಲೇಬೇಕು ಸರ್. ಯಾಕಂದರೆ ಪ್ರತಿಯೊಬ್ಬ ಫ್ಯಾನ್ಸ್ಗೂ ಕೂಡ ಈಗ ಕುದೀತಿದೆ ಸರ್ ರಕ್ತ. ಯಾಕಂದರೆ ನಾವು ಹೀರೋಗಳ್ನ ಹೀರೋ ಅಂತ ನೋಡ್ತಾ ಇಲ್ಲ ಸರ್, ಒಂದು ದೇವ್ರ ಸ್ಥಾನ ಕೊಟ್ಟು ನೋಡ್ತಾ ಇದೀವಿ ಸರ್. ನಮ್ಮ ಹೀರೋ, ನಮ್ಮ ಹೀರೋಗಳು, ನಮ್ಮ ಕರ್ನಾಟಕದ ಹೀರೋ, ನಮ್ಮ ಕನ್ನಡದ ಹೀರೋ, ಕನ್ನಡಕ್ಕೋಸ್ಕರ ಎಷ್ಟು ಫೈಟ್ ಕೊಡ್ತಾರೆ ಹೀರೋಗಳು ಸರ್. ಅದೇನು ಹೇಳ್ತಾರಲ್ಲ ಸರ್, ಈಗ ನಮ್ಮ ಅಪ್ಪು ಸರ್ ಸತ್ತಾರಲ್ಲ ಸರ್, ಸರ್ ಅವ್ರು ಸಾಯೋ ಬದಲು ಇಂಥ ನನ್ನ ಮಕ್ಕಳು ಸಾಯ್ಬೇಕು ಸರ್. ಅಟ್ಲೀಸ್ಟ್ ಅವರಾದರೂ ಬದುಕಿರೋ ಲಕ್ಷಾಂತರ ಜನಕ್ಕೆ ಅನ್ನ ಹಾಕಿರೋರು, ಒಂದಷ್ಟು ಜನಕ್ಕೆ ದೀಪ ಕೊಟ್ಟಿರೋರು ಸರ್ ಮನೆಗಳಿಗೆ. ಇಂಥ ನನ್ನ ಮಕ್ಳು ಇತ್ಕೊಂಡು ಕಾಂಟ್ರವರ್ಸಿ ಮಾಡ್ಕೊಂಡು ಅವ್ರ ಮುಂದೆ ಕಾಂಪಿಟೇಷನ್, ಅದೇನೋ ಒಂದು ಸರ್ ಡೈಲಾಗ್ ಹೇಳಿದೆ ಸರ್, ಅದು ಏನು ಸರ್ ಅದು ಡೈಲಾಗ್ ಅದು? ಶಿವಣ್ಣವ್ರಿಗೆ, ಧ್ರುವ ಅವ್ರಿಗೆ, darshan ಅವ್ರಿಗೆ ಏನೋ ಗಂಡು ಗಲಿನ ಗಂಡು ಗಲಿನ ಏನೋ ಒಂದು ಹೇಳೋಣ ಹೇಳೋಣ ಸರ್. ಗಂಡು ಗಲಿ ಕುಮಾರರಾಮನ ಅವನು ಸರ್. ಅವನು ಗಂಡು ಗಲಿನೋ ಇಲ್ಲ ಗಂಡು ಗಲಿನೋ ಗೊತ್ತಿಲ್ಲ, ಬಟ್ ಮಾತಾಡ್ಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾರ ಹೆಸರು ಹೇಳ್ತಾ ಇದ್ದೀನಿ ಅನ್ನೋ ನಿಗಾ ಇರಬೇಕು. ಕುಡಿದ್ರೆ ಅಪ್ಪ ಯಾರೋ ಅಮ್ಮ ಯಾರೋ ಅಕ್ಕ ತಂಗಿ ಯಾರೋ ಗೊತ್ತಾಗಲ್ವಾ? ಕುಡ್ದಾಗ ಮಾತಾಡೋದಲ್ಲ ಸರ್. ಕರೆಕ್ಟಾಗಿದ್ದಾಗ ಇದೇ ಮಾತು ನಾನು ಹೊರಗಡೆ ಬಂದು ಕ್ಲಾರಿಟಿ ಕೊಡಲಿ ಸರ್. ನಾನು ಯಾರ ಬಗ್ಗೆ ಮಾತಾಡಿದ್ದೀನಿ ಅನ್ನೋದನ್ನು ಕ್ಷಮೆ ಕೇಳಬೇಕು, ಇಲ್ಲ ಅದಕ್ಕೆ ಒಂದು ಕ್ಲಾರಿಟಿ ಕೊಡಬೇಕು. ಅವಂದು ಅಲ್ವಾ ವಾಯ್ಸು ಕನ್ಫರ್ಮ್ ಒಂದಾಯ್ತು ಅಂದರೆ ಕರ್ನಾಟಕದಲ್ಲಿ ಅವ್ನು ಬೆಳಿತೀನಿ ಅನ್ನೋ ಆಸೆ ಬಿಟ್ಬಿಡ್ಬೇಕು ಸರ್. ಅದು ಡಿ ಬಾಸ್ ಅಭಿಮಾನಿಯಾಗಿ ನಾನು ಹೇಳ್ತಿರೋ ಮಾತು ಸರ್. ನಾವು ಹೆಂಗೆ ಅಂದರೆ ಡಿ ಬಾಸ್ ಫ್ಯಾನ್ಸು ಸರ್, ನಾವು ಬದುಕಿರೋ ಗಂಟನು ಬದುಕಿರೋದಲ್ಲ, ಸಾಯ್ಬೇಕಾದ್ರೆ ಒಬ್ಬ ಡಿ ಬಾಸ್ ಅಭಿಮಾನಿಯಾಗೆ ಸಾಯೋದು ಸರ್. ಯಾಕಂದರೆ ಉಸಿರಿರೋ ಗಂಟ ನಮ್ಮ ಬಾಸ್ನ ನಾವು ಬಿಟ್ಕೊಡಲ್ಲ ಸರ್. ಎಂಥ ಕಷ್ಟ ಬಂದರೂ ಕೂಡ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಇಂಥ ಚಿಲ್ಲರೆಗಳು ಬಂದರೆ ನಾವು ಬಿಟ್ಬಿಡ್ತೀವ ಸರ್? ಬಾಸ್ನ ಯಾವತ್ತೂ ಬಿಟ್ಕೊಳ್ಳೋ ಮಾತಿಲ್ಲ ಸರ್.
ಸರ್, ಕ್ರೇ ಇನ್ನೊಂದು ಆರು ವರ್ಷದಲ್ಲಿ ಕ್ರೇಜ್ ಕಡಿಮೆ ಆಗುತ್ತೆ ಅಂತ ಅಂದ್ರು, ಅದ್ರ ಬಗ್ಗೆ?
ಸರ್ ಆರು ವರ್ಷನಾ? ಹೇ ಸರ್, ಅವ್ನು ಕುಡ್ದು ಹೇಳಿದ್ನಲ್ಲ ಸರ್, ಗಂಡು ಗಲಿನ ಗಂಡು ಗಲಿನ ಏನೋ ಹೇಳಿದ್ನಲ್ಲ, ಆ ಥರ ಇದರಲ್ಲಿ ಹೇಳಿರ್ಬೇಕಷ್ಟೇ. ಇನ್ನು ಅವ್ನು ಭ್ರಮೆನಲ್ಲಿ ಬದುಕ್ತಾನೆ ಸರ್, ಭ್ರಮೆನಲ್ಲಿ ಬದುಕ್ತಿರ್ಬೇಕು. ಅದು ಅವನು ಹೇಳ್ಕೊಂಡಿರ್ಬೇಕು. ಇನ್ನು ನಾನು ಆರು ವರ್ಷದಲ್ಲಿ ಅವನೇ ಬಿದ್ದೋಯ್ತಾನೇನೋ ಸರ್. ಇವತ್ತಿಗೂ ರಾಜ್ಕುಮಾರ್ ಸರ್ದು ಹೆಸರು ನಿಂತಿದೆಯಾ ಸರ್? ಸತ್ ಇಷ್ಟು ವರ್ಷ ಆದರೂ ಕೂಡ ಇವತ್ತಿನವರೆಗೂ ರಾಜ್ಕುಮಾರ್ ಅಂದರೆ ಆ ಬೆಲೆನೇ ಬೇರೆ ಸರ್, ಆ ಕ್ರೇಜೇ ಬೇರೆ ಇದೆ, ಅವ್ರಿಗೆ ಗೊತ್ತು. ಇನ್ನು ಅಪ್ಪು ಸರ್ ಸತ್ರು ಕ್ರೇಜ್ ಕಮ್ಮಿ ಆಗಿದೆಯಾ? ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿಲ್ಲ. ಇನ್ನು ಡಿ ಬಾಸ್ದು ಅಷ್ಟೇ ಸರ್, ಅದು ಚರಿತ್ರೆಯಲ್ಲಿ ಉಳ್ಕೊಳ್ಳುತ್ತೆ ಹೊರ್ತು ಯಾವತ್ತು ಕ್ರೇಜು ಕಮ್ಮಿ ಆಗಲ್ಲ, ಅವ್ರ ಮೂವಿ ನಿಲ್ಲುತ್ತೆ ಅನ್ನೋ ಮಾತೇ ಇಲ್ಲ. ಇವನು ಯಾವನ ಹೇಳದ್ನ ಸರ್, ಈ ಒಡೆ ತಿನ್ನೋ ಸೆಡೆ ನನ್ನ ಮಗ, ಇದು ಆ ಮಾತೇ ಇಲ್ಲ ಬಿಡಿ ಸರ್. ಅವ್ನು ಏನು ಹೇಳಿದಾನೆ ಅದು ಅವ್ನಿಗೆ ಹೇಳ್ಕೋಬೇಕೇ ಹೊರ್ತು ನಮ್ಮ ಬಾಸ್ವರ್ಗೂ ಆ ಮಾತೇ ಮುಟ್ಟಲ್ಲ ಬಿಡಿ ಸರ್. ಯಾಕಂದರೆ ಬಾಸ್ ಅಭಿಮಾನಿಗಳು ಇರೋ ಗಂಟ ಅವ್ರ ಮೂವಿ ಯಾವತ್ತೂ ಸೋಲಲ್ಲ, ಬಿಟ್ಕೊಡಲ್ಲ. ಅವ್ರ ಬಗ್ಗೆ ಯಾರೇ ನಮ್ಮ ಬಾಸ್ ಹೇಳಿದಲ್ಲ, ಸಾವು ಬಗ್ಗೆ ಮಾತಾಡಿದಾನಲ್ಲ, ಆ ಕರ್ಮ ರಿಟರ್ನ್ ಅನ್ನೋದನ್ನ ನಮ್ಮ ಬಾಸ್ ಬಗ್ಗೆ ಮಾತಾಡಿದವ್ರು ತುಂಬ ಜನ ಕರ್ಮ ರಿಟರ್ನ್ ಆಗಿ ಅನುಭವಿಸ್ತಿದ್ದಾರೆ. ಇವನ್ಗೇನು ಜಾಸ್ತಿ ದಿನ ಇಲ್ಲ, ಆಲ್ರೆಡಿ ಅನುಭವಿಸ್ತಿದ್ದಾನೆ. ವೆಯ್ಟ್ ಮಾಡಿ ಸರ್, ಇವಂದು ಇನ್ನೊಂದಷ್ಟು ಬರ್ತವೆ ಸರ್. ಯಾಕಂದ್ರೆ ಸುಮ್ಮನೆ ಅಲ್ಲ ಸರ್, ಕರ್ಮ ಅನ್ನೋದು ಇವತ್ತಲ್ಲ ನಾಳೆ ಇವನಿಗೆ ಕಟ್ಟಿಟ್ಟ ಬುತ್ತಿ.
ಇನ್ನೊಂದು ಆ, ಅಂದ್ರೆ ಈಗ ಮಡೆನೂರ್ ಮನು ಅವರು ಸಿನಿಮಾ ಹಿಂದಿನ ದಿನನೇ ಇದೆಲ್ಲಾನು ಕೂಡ ಕಾಂಟ್ರವರ್ಸಿ ಅಥವಾ ಒಂದು ಹುಡುಗಿ ಜೊತೆ ಈ ರೀತಿ ಆಗಿರೋದನ್ನ ಬಂದಿದೆ, ಅದಕ್ಕೆ.
ಹಾಂ ಸರ್, ಸಿನಿಮಾ ಕಾಂಟ್ರವರ್ಸಿ ಅಂದರೆ ಇನ್ನೊಂದೇನು ಗೊತ್ತಾ ಸರ್, ಹುಡುಗಿ ವಿಷಯ ಅಂತ ಬಂದರೆ ಸರ್ ಅವ್ನು ಒಂದ ಹತ್ತ ಅವ್ನ ಹಣೆ ಬರ ಅವ್ನ ಪರ್ಸ್ನಲ್ಲು ಸರ್. ಅದು ಅದು ಅವ್ರ ಪರ್ಸ್ನಲ್ ವಿಷಯ ಆಗಿರೋದ್ರಿಂದ ನಾವು ಮಾತಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅದು ಹುಡುಗಿ ವಿಷಯ ಬಂದಿರೋದ್ರಿಂದ ಅವನೇನು ಮಾಡಿದ್ದಾನೆ ಅವಳಿಗೆ ಗೊತ್ತು, ಅವಳೇನು ಮಾಡಿದಾಳೆ ಅವನಿಗೆ ಗೊತ್ತು. ಅವರಿಬ್ಬರು ಕಾಂಟ್ರವರ್ಸಿ ಸಾವಿರ ಇರಲಿ, ಅವ್ರ ಮೂವಿ ಅವ್ರ ಇದು. ಅದನ್ನು ಬಿಟ್ಟು ನಮ್ಮ ಕನ್ನಡದ ಹೀರೋಗಳ ಬಗ್ಗೆ ಮಾತಾಡಿದ್ರಲ್ಲ, ಇನ್ನೆಂಥ ಥರ್ಡ್ ಕ್ಲಾಸ್ ನನ್ನ ಮಗ ಸರ್ ಇವನು. ಅದು ಒಬ್ಬ ಮನುಷ್ಯ ಸಾವು ಬಯಸ್ತಾನೆ ಅಂದರೆ ಇವನಂಥ ಕಚಡ ನನ್ನ ಮಗ ಇನ್ನೊಬ್ಬ ಇಲ್ಲ ಸರ್. ಹೌದಲ್ವಾ ಸರ್? ಸರ್ ಈಗ ಆದರೆ ಒಳ್ಳೇದು ಮಾಡ್ಬೇಕಲ್ಲ ಸರ್, ನಾವು ಕೆಟ್ಟದ್ಯಾಕೆ ಸರ್ ಬಯಸ್ಬೇಕು? ನಮ್ಮ ಬಾಸ್ ಇವತ್ತವರೆಗೂ ಒಬ್ಬರನ್ನ ಕರೆದು ಅವರ ಯಾವುದೇ ಮೂವಿಗೆ ಪ್ರಮೋಷನ್ನ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಈಗ ಧ್ರುವ ಅವರು ಅವರು ಅಷ್ಟೇ ಎಷ್ಟು ಜನಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಶಿವಣ್ಣವರು ಈ ವಯಸ್ಸಲ್ಲೂ ಕೂಡ ಅದೇ ಕಾಮಿಡಿ ಕಿಲಾಡಿಗಳಲ್ಲಿ ಹೋಗಿ ಎಲ್ರಿಗೂ ಬೆನ್ ತಟ್ಟು ಬಂದ್ರಲ್ಲ ಸರ್, ಆ ನಿಯತ್ತಿಲ್ವಾ ಸರ್ ಈ ನನ್ನ ಮಕ್ಕಳಿಗೆ ಹೇಳಿ ಸರ್? ಅಂಥವ್ರಿಗೆ ಇವ್ನು ಕೇಳಿ ಬಯಸ್ತಾನಂದರೆ ಸರ್ ಇವನ್ನ ಏನು ತಗೊಂಡು ಹೊಡಿಬೇಕು ನೀವು ಹೇಳಿ ಸರ್. ನೋಡಪ್ಪ ಮನು, ನಿನಗೆ ಹೇಳೋದು ಒಂದೇ ಮಾತು, ಯಾರ ಸವಾಸಕ್ಕೂ ಹೋಯ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ಬಟ್ ನಮ್ಮ ಕನ್ನಡ ಹೀರೋಗಳ ಬಗ್ಗೆ, ಅದರಲ್ಲೂ ನಮ್ಮ dboss ಬಗ್ಗೆ ಮಾತಾಡಿದ್ರೆ ಮಾತ್ರ, dboss ಇಲ್ಲಿ ಇಲ್ಲಿ ನೋಡ್ತಿದ್ಯಾ, ಇದು ಬರೀ ಗಾಡಿ ಮೇಲಿದೆ ಅಷ್ಟೇ, ಪ್ರತಿಯೊಬ್ಬರು ಎದೆ ಮೇಲೂ ಕೂಡ ನಮ್ಮ dboss ಇದ್ದಾರೆ. ಅವ್ರ ಬಗ್ಗೆ ಮಾತಾಡ್ಬೇಕಾರೆ ತಲೆಯಲ್ಲಿ ನಿಗಾ ಇಟ್ಕೊಂಡು ಮಾತಾಡು, ಇದನ್ನು ಬೇರೆ ಥರ ತಗೋಬೇಡ.